जय जय जाह्नवि जनक जगदाधार भय निवारण भक्त फलदायका दयपयोनिधि धर्मपाल दानवत्पाल त्रयत्तण्टु मेरिद त्रैलोक्यनाथ आश्रय संतर कामधेनुधेनुक का भञ्ज यय दूरव्याधिररण व्याप्त व्याकुलि प्रिय प्रेरक प्रथम प्राण ಜಯ ದೇವಿ ರಮಣ ಜಯ ಜಯ ಜಯಕಾರಗಳ ಮನೋಹಾರ ಶಕ್ತಿ ಸರ್ವ ನಮಸ್ಕಾರ ವೀಕ್ಷಕರೇ ವೀಕ್ಷಣ ರಂಗೋಲಿಗೆ ಸ್ವಾಗತ ಇವತ್ತು ರಂಗೋಲಿ ಅಲಂಕಾರ ನಾರಾಯಣ ಹೃದಯ ರಂಗೋಲಿಯಲ್ಲಿ ಸ್ವಾಮಿನ ಲಕ್ಷ್ಮೀ ಹೃದಯದಲ್ಲಿ ಲಕ್ಷ್ಮೀ ಅಲಂಕಾರ ಮಾಡಿಕೆಂಬನು ಈ ರಂಗೋಲಿ ಎಲ್ಲ ನಿಯಮ ಏನಲ್ಲ ನಿಮ್ಮಿಷ್ಟ ಅನಿಸಿದ್ರೇ ರಂಗೋಲಿನ ಫಾಲೋ ಆಗಿರಿ ನಾನು ಈ ಪ್ರಕಾರ ರಂಗೋಲಿ ಅಲಂಕಾರ ಹಾಕಿನಲ್ಲ ಅದು ನಿಮ್ಮೆಲ್ಲರಿಗೆ ತೋರಿಸ್ತಾಯೀನಿ ರಂಗೋಲಿ ಇಷ್ಟ ಆದರೆ ಮಾತ್ರ ತಪ್ಪಲಾದೆ ಲೈಕ್ ಮಾಡಿರಿ ನಾರಾಯಣ ಹೃದಯ ರಂಗೋಲಿ ಎಲ್ಲರಿಗೂ ಬರ್ತದಲ್ಲ ಅದನ್ನ ವೀಡಿಯೋ ಸ್ಕಿಪ್ ಮಾಡಿಬಿಡ್ತೀನಿ ಸ್ವಲ್ಪೇ ತೋರಿಸ್ತೀನಿ ಎಲ್ಲರಿಗೆ ಬರ್ತದಲ್ಲ ಅದೇ ಪ್ರಕಾರ ನಿಮ್ಗೆ ಬಂದ ರೀತಿಯಲ್ಲಿ ನಾರಾಯಣ ಹೃದಯ ರಂಗೋಲಿ ಅಲಂಕರಿಸ್ಕಿರಿ ಆದಮೇಲೆ ರಂಗೋಲಿನ ಫಾಲೋ ಆಗಿರಿ इ रोलि हाको विधान नोड्रि जय जय जाह्नवि जनक जगदा भय निवारण भोनिधि धर्मपाल दानी त्रैलोक्यनाथ आश्रय संतर कामधेनु धेनुक का भ यय दूरव्याधिवरण व्याप्त व्याकुल आरि प्रिय प्रेरक प्रथम प्राप्तिप्राण जय देवी रमण जय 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 अकारतिगळ मनोहार मन्दहासा चन्द्रोदाय भास पूर्ण शक्ति सर्वारूप त्रयकाय तत्त्व तत्त्व तदकारमुरुति प्रियगुणानन्त रूपानन्त नमस्त सयवागिप सम सम दैवा हयमगवादिराजगोलिदा विजय विठ्ठला पयो निधिशयना सत्वनिया ಶಶಿಮಂಡಲ ಮಂದಿರ ಮಧ್ಯದಲ್ಲಿ ನಿತ್ಯ ಬಿಸುಳಿಪ ಶುಭ ಕಾಯ ಯೋಗಾಸನಾಗಿ ಎಸಳು ಗಂಗಳ ಚೆಲುವ ಹುಂಕರಿಸುವರಾದ ಬಿಸಜಾಕ್ಷ ಪುಸ್ತಕ ಜ್ಞಾನ ಮುದ್ರ ಎಸವ ಚತುರ ಬಾಹು ಕೊರಳಕಸುಭ ಮಾಲೆ ಶಶಿಮುಖಿಯರು ಉಳಿದು ಸೇವೆ ಮಾಡುತ್ತಲಿರೆ ಅಸುರರ ಕಾಳಗವ ಕೆಣಕುಬಕಾಲ್ಗೆದರಿ ದಶ ದಿಶ ಕಂಪಿಸಲು ಕುರಪುಟದ ರಭಸ ಕುಸಿಯೆಲ್ಲ ನಮಗೆ ಪರದೇವತೆ ಇದೆ ಕುಶ ಮನದಲ್ಲಿ ಧ್ಯಾನ ಮಾಡಲಿಬೇಕು ಹಸನಾಗಿ ಕೇಳಿ ಮುದದಿವಾದಿ ರಾಜ ಮಸಕರಿಗೆ ಒಲಿದ ವಿಜಯ ವಿಠಲರೇಯ ಕುಶಲವ ಕೊಡುವನು ಈ ಪರಿ ನಾಶಿಕ ಪುಟದಿಂದ ಸರ್ವ ವೇದಾತಗಳು ಶ್ವಾಸೋಚ್ಛಾಸದಿಂದ यसो बे नोडु इ सोजिगावीशमस् देह दुरव साकल्य श्रुति तति लेश बीडदे पुरटू बति पो ई समर्थ्यके नोडु वन्य देवा ईशनय देश काले मीरि तनगे ताने येसो कल्पके सर्वा स्वातन्त्रनो मोसपगुवन माति केशव क्लेशनाशन काणि देश ताळि आगम वैदवनू क्रोशदिली क पटियो सुसोवा बाइंद सोरियो बरलु पियो शक देश कानो सविदनेरो वासुदेव इतने आवल्ले पनंदो बेसरव गुंडो अलल देरे इशरी ह अणुमगाणो ह्रासवृद्धिगणिल्ल विशेष विशेष इसु बगयुल्लवे स्वरूप भूत दोषरूपगणल्लि ज्ञाननन्दकार्य दासरिगागि परिमाणो आशापथ

ഗന്ധർവേ വച്ചി ദുരുളദാനവരിക അർവനായി തോ ഇരേ പരവനാകുവരുക അശ്വനന്ദ്രസേ മഹാഭാരണവിക ಪರಮ ಅದ್ಭುತ ಚರಿತೆ ಕೇಳಿ ಅರಿವುದು ಮನದಲ್ಲಿ ಸರ್ವ ಜೀವಿಗಳೋಳು ಇರಳು ಹಗಲು ಈ ಪರಿಯಾಗಿ ಮಾಡುವ ಮರ್ಯಾದೆ ಇಪ್ಪದು ಮರ್ಯಾದೆ ಸ್ಮರಿಸಿ ಪಾಮರ ಬುದ್ಧಿ ಪೋಗಾಡಿ ತುರಿ ಆಶ್ರಮ ಮಣಿ ವಾದಿರ ಜಯತೆ ಕರದಿಂದ ಅರ್ಚನೆಗೊಂಡ ಕೊಡು ಕೊಡುವನೋ ಶೀತರ್ವನದಲ್ಲಿ ಸತ್ವಗುಣದಲ್ಲಿ ಗುಣದಲ್ಲಿ ಸಂಗೆ ಆಹುತಿ ಕೊಡುವಲ್ಲಿ ಭೂತಳದಲ್ಲಿ ಮತ್ತೆ ಜಠರಾಗ್ನಿಯಲ್ಲಿ ಆತುಮದಲ್ಲಿ ವಿತಪತಿಯಲ್ಲಿ ಹೇಳನ ಪತಕ ಪಗುವೆಲ್ಲ ಒಂದರ ನದಿಯಲ್ಲಿ ಸ್ವತಮರಲ್ಲಿ ವೇದ ಓದು ಮಾತು ಪೂರ್ವ ರಂಗದಲ್ಲಿ ಭದ್ರಾಶ್ವ ಖಂಡದಲ್ಲಿ ಜ್ಯೋತಿ ಪ್ರಕಾಶದಲ್ಲಿ ಮಲಿಯ ದ್ವಾರದಲ್ಲಿ ನೇತೂರರೆಗೆಯಲ್ಲಿ ನಾಶಿಕಪುಟದಲ್ಲಿ ದತ್ತನಲ್ಲಿ ಸರ್ವ ಜೀವರಲ್ಲಿ ನಿವಾಸ ನಿತವಾಗಿ ಅಣಿಸು ನಿರ್ಣಯಿಸುವುದಕ್ಕೆ ಶ್ರೀ ತರುಣಿಗಾದರು ಗೋಚರಿಸದು ಕಾಣೋ ಈತನ ನೆನೆದರೆ ಬೇಡಿದ ಪುರುಷಾರ್ಥ ಮಾತು ಮದಿಗೆ ತಂದು ಕೊಡುವ ಸರ್ವದ ಆತು ಆನಂದ ಕೊಟ್ಟು ಪಾಲಿಪ ಶೀತಾ ಶುಮಂಡಲ ವಿಠಲ ರೇಯ ಗುರುವಾದಿ ಜಾಜಗೆ ಒಲಿದ ಹಳಗನು ಕರುಣಾಕರ ಮೂರ್ತಿ ವಿಜಯ ವಿಠಲ ರೇಯ ಕರುಣಾಕರ ಮೂರ್ತಿ ವಿಜಯ ವಿಠಲ ನೋಡಿರಲ್ಲ ಅಲಂಕಾರ ನಾರಾಯಣ ಹೃದಯದಲ್ಲಿ ಹಯಗ್ರೀವ ಸ್ವಾಮಿನ ಲಕ್ಷ್ಮಿ ಹೃದಯದಲ್ಲಿ ಲಕ್ಷ್ಮಿ ಅಲಂಕಾರ ಹಾಕ್ಕೊಂಡಿನಿ ಅದರ ಜೊತೆಗೆ ಮೂವತ್ತ್ಮೂರು ಗೋಪದ್ಮ ಕಾಮಧೇನು ಇಪ್ಪತ್ನಾಲ್ಕು ಕೇಶವನಾಮ ಕೂಡ ಸ್ವಲ್ಪ ಜಾಗದಲ್ಲಿ ಅಲಂಕರಿಸೀನಿ ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ನಮಸ್ಕಾರ ಶ್ರೀತರ್ವನದಲ್ಲಿ ಸತ್ವಗುಣದಲ್ಲಿ ಜಾತ ವೇದ ಸಂಗೆ ಆಹುತಿ ಕೊಡುವಲ್ಲಿ ಭೂತಳದಲ್ಲಿ ಮತ್ತೆ ಜಠರಾಗ್ನಿಯಲ್ಲಿ ಅಗ್ನಿಯಲ್ಲಿ ವಿತಪತಿಯಲ್ಲಿ ವಿತ್ತಪತಿಯಲ್ಲಿ ಹೇಳಣ ಪತಕ ಪಗುವಲ್ಲ ಒಂದರ ನದಿಯಲ್ಲಿ ಸ್ವತಮರಲ್ಲಿ ವೇದ ಓದು ಕಟಾವಿನಲ್ಲಿ ಮಾತು ಪೂರ್ವ ರಂಗದಲ್ಲಿ ಭದ್ರಾಶ್ವ ಖಂಡದಲ್ಲಿ ಜ್ಯೋತಿ ಪ್ರಕಾಶದಲ್ಲಿ ಮನೆಯ ದ್ವಾರದಲ್ಲಿ ನಾಶಿಕ ನಾಶಿಕಪುಟದಲ್ಲಿ ದಾತನಲ್ಲಿ ಸರ್ವ ಜೀವರಲ್ಲಿ ನಿವಾಸ ನಿತವಾಗಿ ಅನಿಸು ನಿರ್ಣಯಿಸುವುದಕ್ಕೆ ಶ್ರೀ ತರುಣಿಗಾದರು ಗೋಚರಿಸದು ಕಾಣೋ ಈತನೇ ಮಾತು ತಂದು ಕೊಡುವ ಸರ್ವದ ಆತು ಮದೊಳಗಿದ್ದು ಆನಂದ ಕೊಟು ಪಾಲಿಪ ಶೀತಾ ಶುಮಂಡಲ ವಿದಯ ವಿಧಯ ವಿಠಲರೆಯ ಪ್ರೀತಿಯಾಗಿ ವಾದಿರ